ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇದು ಈ ಕ್ಷಣದ ಅತಿ ದೊಡ್ಡ ಸುದ್ದಿ. ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಂಥದ್ದೊಂದು ಬೆಳವಣಿಗೆ ಆಗಬಹುದು ಅಂತೇಳಿ. ಆದ್ರೆ ರಾಜ್ಯದಲ್ಲಿ ಅಂಥದ್ದೊಂದು ನಡೆಯಬಾರದಂತ ಘಟನೆ ನಡೆದು ಹೋಗಿಬಿಟ್ಟದೆ. ಇದರಲ್ಲಿ ತಳುಕು ಹಾಕಿಕೊಂಡಿರುವಂತಹ ಹೆಸರು ಬೇರಾರದ್ದು ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಯಲಾಗುವಂತ ನಟ Darshan ಅವರದ್ದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ Darshan ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಮತ್ತೆ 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 ಸಿಕ್ಕಾಕೊಳ್ತಾನೆ ಇರ್ತಾರೆ, ಮತ್ತೆ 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 ಸುದ್ದಿಯಲ್ಲಿ ಇರ್ತಾನೆ ಇರ್ತಾರೆ. ಇದೀಗ ಮತ್ತೊಮ್ಮೆ ಅದೇ ನಟ Darshan ದೊಡ್ಡ ಮಟ್ಟಿಗಿನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಇದು ಸಾಮಾನ್ಯವಾದಂತ ವಿಚಾರ ಅಂತೂ ಅಲ್ವೇ ಅಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೆಂಡತಿ ಮೇಲಿನ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲು ಪಾಲಾಗಿದ್ರು. ಅದಾದ ಬಳಿಕವೂ ಕೂಡ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಟ Darshan ಕಾಂಟ್ರವರ್ಸಿಯನ್ನ ಫೇಸ್ ಮಾಡ್ತಾನೆ ಇದ್ರು. ಇತ್ತೀಚೆಗಷ್ಟೇ ಜೆಟ್ಲ್ಯಾಗ್ ಹೋಟೆಲ್ನ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೈಲಿನವರೆಗೆ, ಅಂದ್ರೆ ಸ್ಟೇಷನ್ ವರೆಗೆ ಹೋಗಿ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದರ ಬೆನ್ನಲ್ಲೇ ಇದೀಗ ಮತ್ತೊಂದು ಬಹುದೊಡ್ಡ ಕಾಂಟ್ರವರ್ಸಿಯಲ್ಲಿ ನಟ Darshan ಸಿಕ್ಕಾಕೊಂಡಿದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಕೊಲೆ ಆರೋಪದಲ್ಲಿ ನಟ Darshan ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೈಸೂರಿನ ಅವರ ಫಾರ್ಮ್ ಹೌಸ್ ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ಇದೀಗ ಬೆಂಗಳೂರಿಗೆ ಕರೆತರುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಸಾಗ್ತಾ ಇದೆ. ಇದರಲ್ಲೂ ಕೂಡ pavitra gowda ಹೆಸರು ಕೇಳಿ ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ Darshan ಆಗಾಗ ಸಂಕಷ್ಟಕ್ಕೆ ಈಡಾಗೋದು ಇದೇ pavitra gowda ಎನ್ನುವಂತ ಹೆಸರಿನಿಂದಾಗಿ. ಇದೀಗ ಮತ್ತೊಮ್ಮೆ ಅದೇ pavitra gowda ಎನ್ನುವಂತ ಹೆಸರಿನಿಂದಾಗಿ ನಟ Darshan ತೀವ್ರವಾದಂತ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಏನಿದು ಪ್ರಕರಣ ಅಂತ ಡೀಟೇಲ್ ಆಗಿ ಇಲ್ಲಿಯವರೆಗೆ ಸಿಕ್ಕಿರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಒಂದು ವೇಳೆ ಏನಾಗಿದೆ ಅಂದ್ರೆ, ಇತ್ತೀಚೆಗಷ್ಟೇ ಕಾಮಾಕ್ಷಿ ಪಾಳ್ಯದಲ್ಲಿ ಇರುವಂತಹ ಮೋರಿಯಲ್ಲಿ ಒಂದು ದೇಹ ಸಿಗುತ್ತೆ, ಒಂದು ಶವ ಸಿಗುತ್ತೆ. ಆರಂಭದಲ್ಲಿ ಪೊಲೀಸರು ಆ ಶವವನ್ನ ಪತ್ತೆ ಮಾಡಿದ ಬಳಿಕ ಅಂದ್ಕೊಳ್ತಾರೆ ಇಲ್ಲಿ ಸೂಸೈಡ್ ಕೇಸ್ ಆಗಿರಬಹುದು ಅಂತ ಹೇಳಿ. ಆದ್ರೆ ದೇಹದ ಮೇಲೆ ಹಲ್ಲೆ ಮಾಡಿದಂತ ಮಾರ್ಕ್ ಇರುತ್ತೆ, ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಗಾಯ ಆಗಿರುತ್ತೆ. ಹೀಗಾಗಿ ಪೊಲೀಸರಿಗೆ ಅನುಮಾನ ಬರುತ್ತೆ. ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸ್ತಾರೆ. ಪ್ರಾಥಮಿಕವಾಗಿ ಗೊತ್ತಾಗಿರುವಂತಹ ಸಂಗತಿ ಅಂದ್ರೆ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಅಂತ. ಅದೆಲ್ಲವೂ ಕೂಡ ಪೊಲೀಸರಿಗೆ ಈಗಿನ ಟೆಕ್ನಾಲಜಿಯಲ್ಲಿ ಕಂಡುಹಿಡಿಯೋದು ಬಹಳ ಕಷ್ಟ ಏನಾಗೋದಿಲ್ಲ. ಅದಾದ ಬಳಿಕ ಈತನಿಗೆ ಏನಾಗಿರಬಹುದು ಅಂತೇಳಿ ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ಒಂದಷ್ಟು ಕಡೆಗಳಲ್ಲಿ ಸಿಸಿ ಕ್ಯಾಮೆರಾ ಪರಿಶೀಲನೆಯನ್ನ ನಡೆಸ್ತಾರೆ. ಅಂದ್ರೆ ಆ ಕಾಮಾಕ್ಷಿ ಪಾಳ್ಯದ ಮೋರಿ ಇರುತ್ತಲ್ಲ, ಅದರ ಸುತ್ತಮುತ್ತ ಇರುವಂತ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸ್ತಾರೆ. ಆಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿಕ್ಕದಾಗಿರುವಂತ ಸುಳಿವು ಸಿಗುತ್ತೆ. ಅದೇನಪ್ಪಾ ಅಂದ್ರೆ, ಯಾರೋ ಬೇರೆ ಕಡೆಗಳಲ್ಲಿ ಕೊಲೆ ಮಾಡಿ ಬಾಡಿಯನ್ನ ತೆಗೆದುಕೊಂಡು ಬಂದು ಮೋರಿಗೆ ಹಾಕಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಗಿರಿನಗರದ ಒಂದಷ್ಟು ಹುಡುಗರು ಅವರಾಗಿಯೇ ಬಂದು ಪೊಲೀಸರಿಗೆ ಶರಣಾಗ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ಅದನ್ನ ಪತ್ತೆ ಹಚ್ಚುತ್ತಾರೆ. ಪತ್ತೆ ಹಚ್ಚಿದ ಬಳಿಕ ಇದು ನಟ Darshan ಅವರ ಬುಡಕ್ಕೆ ಹೋಗಬಹುದು, ಇಲ್ಲೇ ಈ ಪ್ರಕರಣವನ್ನ ಮುಗಿಸಬೇಕು ಎನ್ನುವ ಕಾರಣಕ್ಕಾಗಿ ಗಿರಿನಗರ ಭಾಗದ ಒಂದಷ್ಟು ಹುಡುಗರು ಸರೆಂಡರ್ ಆಗ್ತಾರೆ. ಪೊಲೀಸರು ಅವರ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಆ ಹುಡುಗರು ಹೇಳ್ತಾರೆ, ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೇಣುಕಾ ಸ್ವಾಮಿ ಹಾಗೆ ನಮಗೆ ಗಲಾಟೆ ಆಯ್ತು, ಬೇರೆ ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಯ್ತು, ಈ ಕಾರಣಕ್ಕಾಗಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ವಿ ಅಂತ.
ಪೊಲೀಸರಿಗೆ ಆ ಹುಡುಗರ ಮಾತಿನ ಮೇಲೆ ಅನುಮಾನ ಬರುತ್ತೆ, ಇಲ್ಲ ಈ ವಿಚಾರಕ್ಕಲ್ಲ, ಇದು ಬೇರೆ ಆಗಿರ್ಬೇಕು ಅಂತ ಹೇಳಿ. ಯಾಕಂದ್ರೆ ರೇಣುಕಾ ಸ್ವಾಮಿಯನ್ನು ನೋಡಿದಾಗ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಮಾಡ್ಕೊಳ್ಳೋನು ಅಂತ ಪೊಲೀಸರಿಗೆ ಅನಿಸ್ಲಿಲ್ಲ. ರೇಣುಕಾ ಸ್ವಾಮಿ ದೊಡ್ಡ ಮಟ್ಟಿಗೆ ಫೈನಾನ್ಸ್ ವ್ಯವಹಾರವನ್ನು ನಡೆಸ್ತಿರೋ ಅನ್ನೋಂತೂ ಕೂಡ ಅನಿಸ್ಲಿಲ್ಲ. ಹಾಗೆ ಪೊಲೀಸರಿಗೆ ಗೊತ್ತಾದಂತ ವಿಚಾರ ಅಂದ್ರೆ, ಈ ರೇಣುಕಾ ಸ್ವಾಮಿ ಚಿತ್ರದುರ್ಗದವನು, ಈ ಚಿತ್ರದುರ್ಗದವನಿಗೂ ಗಿರಿನಗರದ ಹುಡುಗರಿಗೂ ಯಾವ ರೀತಿಯಾಗಿ ಫೈನಾನ್ಸ್ ಸಂಬಂಧ ಅಂತ ಚೆನ್ನಾಗಿ ಬೆಂಡೆತ್ತಿದಂತ ಸಂದರ್ಭದಲ್ಲಿ ಆ ಹುಡುಗರು ಎಲ್ಲವನ್ನು ಕೂಡ ಬಾಯ್ಬಿಟ್ಬಿಡ್ತಾರೆ. ವಿಚಾರ ಏನಾಗಿತ್ತು ಅಂದ್ರೆ, ನಟ Darshan ಅವರ ಗೆಳತಿ ಹಾಗೆ ಆತ್ಮೀಯ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ pavitra gowda ಅವರು ಕ್ಲೈಮ್ ಮಾಡ್ಕೊಳ್ಳೋ ಪ್ರಕಾರ ನಟ Darshan ಅವರ ಪತ್ನಿ ಅಂತ pavitra gowda ಕ್ಲೈಮ್ ಮಾಡ್ಕೊಳ್ತಾರೆ, ನಾನು ನಟ Darshan ಅವರ ಹೆಂಡತಿ ಅಂತ ಹೇಳಿ. ಹೀಗಾಗಿ ಯಾವ ಪದವನ್ನು ಬಳಸಬೇಕು ಗೊತ್ತಿಲ್ಲ, ನಾನು ನಟ Darshan ಅವರ ಗೆಳತಿ ಅಂತ ಕರಿತೀನಿ. ಅಲ್ಲಿ ಏನಾಗಿದೆ ಅಂದ್ರೆ, pavitra gowda ಇನ್ಸ್ಟಾಗ್ರಾಮ್ಗೆ ಒಂದಷ್ಟು ಫೋಟೋಸ್ಗಳನ್ನ ಹಾಕಿದಂತ ಸಂದರ್ಭದಲ್ಲಿ ಈ ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಅನ್ನ ಹಾಕ್ತಾ ಇದ್ರಂತೆ, ಒಂದಷ್ಟು ಫೋಟೋಸ್ ಅನ್ನ ಕೂಡ ಕಳಿಸ್ತಾ ಇದ್ರಂತೆ, ಅಶ್ಲೀಲವಾದಂತ ಮೆಸೇಜ್ ಇತ್ತು. pavitra gowda ಏನ್ ಮಾಡ್ತಾರೆ, ಇದರಿಂದ ನೊಂದುಕೊಂಡು ಈ ವಿಚಾರವನ್ನ ನಟ Darshan ಅವರ ಗಮನಕ್ಕೆ ತರ್ತಾರೆ. ಆಗ ನಟ Darshan ಅವರು ಇದನ್ನ ಹೇಗೆ ಹ್ಯಾಂಡಲ್ ಮಾಡಬಹುದಿತ್ತು ಅಂದ್ರೆ, ಅವರಿಗೆ ಇರುವಂತ ಕಾಂಟ್ಯಾಕ್ಟ್ಸ್ ನಲ್ಲಿ, ಅವರಿಗೆ ಇರುವಂತ ಪ್ರಭಾವದಲ್ಲಿ ಪೊಲೀಸರ ಗಮನಕ್ಕೆ ತಂದು ನೀಟಾಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ ಆತನನ್ನ ಅರೆಸ್ಟ್ ಮಾಡಿಸಿ ಆತನಿಗೆ ಬುದ್ಧಿ ಕಲಿಸಿ ಇನ್ನು ಮುಂದೆ ಇಂಥದ್ದು ಮಾಡಬೇಡಪ್ಪ ಎನ್ನುವ ರೀತಿಯಲ್ಲಿ ಒಂದು ಪಾಠ ಕಲಿಸುವಂತ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ನಟ Darshan ಯಾಕೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದ್ರು ಏನೋ ಗೊತ್ತಿಲ್ಲ. ಈ ವಿಚಾರವನ್ನ ಸೀದಾ ಚಿತ್ರದುರ್ಗದ ಅವರ ಸಂಘಟನೆಯ ಅಧ್ಯಕ್ಷನಿಗೆ ಕಾಲ್ ಮಾಡಿ ತಿಳಿಸ್ತಾರೆ, ನೋಡಪ್ಪ ಹೀಗೆ ಚಿತ್ರದುರ್ಗದಲ್ಲಿ ರೇಣುಕಾ ಸ್ವಾಮಿ ಅಂತ ಒಬ್ಬಿದ್ದಾನೆ, ಪವಿತ್ರ ಗೌಡಂಗ್ ಈ ರೀತಿಯಾಗಿ ಫೋಟೋವನ್ನ ಕಳಿಸ್ತಿದ್ದಾನೆ, ಅಶ್ಲೀಲವಾಗಿ ಮೆಸೇಜ್ ಹಾಕ್ತಿದ್ದಾನೆ, ಎಲ್ಲಿದ್ರು ಆತನನ್ನ ಎತ್ತಾಕೊಂಡು ಬಾ ಎನ್ನುವ ರೀತಿಯಲ್ಲಿ ನಟ Darshan ಅವರು ಸೂಚನೆಯನ್ನ ಕೊಡ್ತಾರಂತೆ. ಹೀಗಾಗಿ ಆ ವ್ಯಕ್ತಿ ಏನು ಮಾಡ್ತಾನೆ, ಸೀದಾ ರೇಣುಕಾ ಸ್ವಾಮಿಯ ಮನೆಯನ್ನ ಹುಡ್ಕೊಂಡು ಹೋಗಿ ಆತನನ್ನ ಎತ್ತಾಕೊಂಡು ಬರ್ತಾರೆ. RR ನಗರದ ಶೆಡ್ ನಲ್ಲಿ ಆತನನ್ನ ಇರಿಸ್ತಾರೆ. ಆ ಶೆಡ್ ನಲ್ಲಿ ಮನಸ್ಸಿಗೆ ಬಂದಾಗೆ ಒಂದು 10 ಜನ ಆತನಿಗೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗ ಇರುವಂತ ಆರೋಪ ಅಂದ್ರೆ ನಟ Darshan ಕೂಡ ರೇಣುಕಾ ಸ್ವಾಮಿ ಮೇಲೆ ಕೈ ಮಾಡಿದ್ದಾರಂತೆ, ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡಿದ್ದಾರಂತೆ. ಈ ರೀತಿಯಾಗಿ ವಿಪರೀತವಾಗಿ ಹಲ್ಲೆ ಆದಂತ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಗೆ ವಿಪರೀತ ರಕ್ತಸ್ರಾವ ಆಗಿದೆ. ಕೊನೆಗೆ ಆತನನ್ನ ಅಂದ್ರೆ ಉಳಿಸೋದಕ್ಕೆ ಸಾಧ್ಯ ಆಗಿಲ್ಲ. ವಿಪರೀತ ಪೆಟ್ಟಾದಂತ ಕಾರಣಕ್ಕಾಗಿ ರಕ್ತಸ್ರಾವದಿಂದ ವಿಪರೀತ ಬ್ಲೀಡಿಂಗ್ ಆಗಿ ಆತನ ಪ್ರಾಣ ಹೊರಟೋಗ್ಬಿಟ್ಟಿದೆ. ತಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ತಕ್ಷಣಕ್ಕೆ ಆತನ ದೇಹವನ್ನ ತೆಗೆದುಕೊಂಡು ಹೋಗಿ ಆ ಕಾಮಾಕ್ಷಿ ಪಾಳ್ಯದ ಬಳಿ ಇರುವಂತಹ ಮೋರಿಗೆ ಎಸ್ತು ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ಅದಾದ ಬಳಿಕ ಈ ಗಿರಿನಗರದ ಹುಡುಗರಿಗೆ ನಟ Darshan ಅವರ ಕಡೆಯಿಂದ ಸೂಚನೆ ಬರುತ್ತಂತೆ, ಇದು ಬೇರೆ ಬೇರೆ ರೂಪವನ್ನು ಪಡೆಯುತ್ತೆ, ಹೀಗಾಗಿ ನೀವೇ ಹೋಗಿ ಪೊಲೀಸರಿಗೆ ಸರೆಂಡರ್ ಆಗಿ ಬೇರೆ ರೀತಿಯಲ್ಲಿ ಕಥೆಯನ್ನ ಕಟ್ಟಿ ಅಂತ. ಆ ಹುಡುಗರು ಕೂಡ ಪೊಲೀಸರಿಗೆ ಸರೆಂಡರ್ ಆಗ್ತಾರೆ, ಬೇರೆ ರೀತಿಯಲ್ಲಿ ಕತೆ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಪೊಲೀಸರ ವಿಚಾರಣೆ ಶೈಲಿ ಇರುತ್ತಲ್ಲ, ಆ ವಿಚಾರಣೆಯ ಶೈಲಿಯ ಎದುರುಗಡೆ ಈ ಹುಡುಗರಿಗೆ ನಿಂತ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಅಸಲಿ ಸತ್ಯವನ್ನ ಬಾಯಿ ಬಿಟ್ಟಿದ್ದಾರೆ. ಅಂತಿಮವಾಗಿ ಪೊಲೀಸರು ಈ ವಿಚಾರವನ್ನ ಪೊಲೀಸ್ ಕಮಿಷನರ್ ಗಮನಕ್ಕೆ ತರ್ತಾರೆ. ನಟ Darshan ಅರೆಸ್ಟ್ ಮಾಡೋದಕ್ಕೆ ಏನೇನು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾರೆ. ಯಾಕಂದ್ರೆ ಬಹಳ ದೊಡ್ಡ ಅಭಿಮಾನಿ ಬಳಗ ಇರುವಂತಹ ನಟ ಸ್ವಲ್ಪ ಎಡವಟ್ಟಾಗ್ಬಿಟ್ರು ಕೂಡ ಪ್ರತಿಭಟನೆ, ಅಭಿಮಾನಿಗಳ ಆಕ್ರೋಶ ಇಂಥದ್ದೆಲ್ಲವೂ ಕೂಡ ಉಂಟಾಗುತ್ತೆ ಎನ್ನುವ ಕಾರಣಕ್ಕಾಗಿ 8ನೇ ತಾರೀಕೇನೋ ಘಟನೆ ನಡೆದಿದ್ದು ಅಂತ ಮಾಹಿತಿ ಸಿಗ್ತಾ ಇದೆ. 8ನೇ ತಾರೀಕು ರಾತ್ರಿ ಹಲ್ಲೆ ನಡೆದಿದ್ದು ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇವತ್ತು ಎಷ್ಟನೇ ತಾರೀಕು? ಇವತ್ತು 11ನೇ ತಾರೀಕು. ನಿನ್ನೆ ನೈಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ. ನಟ Darshan ಅವರ ನೇರ ಪಾತ್ರ ಇದೆ ಅಥವಾ ನಟ Darshan ಅವರ ಸೂಚನೆ ಮೇರೆಗೆ ಇಂಥದ್ದೊಂದು ಆಗಿದೆ ಅಂತ ಹೇಳಿ. ಹೀಗಾಗಿ ತಕ್ಷಣವೇ ನಿನ್ನೆ ರಾತ್ರೋರಾತ್ರಿ ಪೊಲೀಸರು Darshan ಅವರ ಬಳಿಗೆ ಹೋಗಿದ್ದಾರೆ. ಅಲ್ಲಿ ಪ್ರಾಥಮಿಕವಾಗಿ ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರಾಥಮಿಕ ವಿಚಾರಣೆಯಲ್ಲಿ ಒಂದಷ್ಟು ವಿಚಾರ ಪೊಲೀಸರಿಗೆ ಗೊತ್ತಾಗಿದೆ. ಹೀಗಾಗಿ Darshan ಅರೆಸ್ಟ್ ಮಾಡೋಕ್ಕೂ ಮುನ್ನ 10 ಮಂದಿಯನ್ನ ಬಂಧಿಸಲಾಗಿತ್ತು. ಅಂತಿಮವಾಗಿ ನಿನ್ನೆ ರಾತ್ರಿ ಸುಮಾರಿಗೆ ನಟ Darshan ಮೊದಲಿಗೆ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅರೆಸ್ಟ್ ಅಂತ ತೋರಿಸಿರ್ಲಿಲ್ಲ, ಕೇವಲ ಅವರ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಆರಂಭಿಸಿದ್ದಾರೆ. ಇವತ್ತು ಬೆಳಗ್ಗೆ ಮುಂಚೆ ನಟ Darshan ಅವರನ್ನ ಅರೆಸ್ಟ್ ಅಂತ ತೋರಿಸಿದ್ದಾರೆ, ಯಾಕಂದ್ರೆ ಈ ಪ್ರಕರಣದಲ್ಲಿ ಅವರ ಪಾತ್ರ ಇದೆ ಅಂತ ಹೇಳಿ. ಹೀಗಾಗಿ ನಟ Darshan ರವರನ್ನ ಅರೆಸ್ಟ್ ಮಾಡಿ ಮೈಸೂರಿನಿಂದ ಇದೀಗ ಸೀದಾ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರಲಾಗ್ತಾ ಇದೆ. ಅದಾದ ಬಳಿಕ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಕೊಲೆ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ನಟ Darshan ಇದರಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಲಾಕ್ ಆಗುವಂತ ಸಾಧ್ಯತೆ ಇದೆ. A1 ಆಗ್ತಾರ, A2 ಆಗ್ತಾರ, A3 ಆಗ್ತಾರ, A4 ಆಗ್ತಾರ, A5 ಆಗ್ತಾರ, ಅದನ್ನ ಕಾದು ನೋಡಬೇಕು. ಆದ್ರೆ ನಟ Darshan ಇದರಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಲಾಕ್ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಇದೇ pavitra gowda ಎನ್ನುವಂತ ಹೆಸರಿನಿಂದ ನಟ Darshan ಮತ್ತೊಮ್ಮೆ ಸಂಕಷ್ಟಕ್ಕೀಡಾಗಿದ್ದಾರೆ. ಮತ್ತೊಮ್ಮೆ ಜೈಲು ಪಾಲಾಗುವಂತ ಪರಿಸ್ಥಿತಿ ಎದುರಾಗಿದೆ. ಮತ್ತೊಮ್ಮೆ ಇದೀಗ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ನಟ Darshan controversy ಇದು ಪ್ರಥಮ ಬಾರಿ ಅಲ್ಲ, ಮತ್ತೆ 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 ಇಂಥ ವಿವಾದವನ್ನ ಮಾಡ್ಕೊಳ್ತಾ ಇದ್ದಾರೆ. ಅಭಿಮಾನಿಗಳನ್ನ ಹೊಂದಿರುವಂತ ಆ ನಟ, ದೊಡ್ಡ ಮಟ್ಟಿಗಿನ ಅಭಿಮಾನಿಗಳನ್ನ ಹೊಂದಿರುವಂತ ನಟ ಅವರಿಗೆ ಮಾದರಿಯಾಗಿರ್ಬೇಕಿತ್ತು, ಅವರಿಗೆ ಉತ್ತಮ ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕಿತ್ತು. ಇತ್ತೀಚೆಗಷ್ಟೇ ಕಾಟೇರ ಎನ್ನುವಂತ ಅದ್ಭುತವಾದಂತ ಸಿನಿಮಾವನ್ನ ಕೊಟ್ಟಿದ್ರು. ಆ ಸಿನಿಮಾ ಮೂಲಕ ಮತ್ತಷ್ಟು ಅಭಿಮಾನಿಗಳನ್ನ ಗಳಿಸ್ಕೊಂಡಿದ್ರು. ಅವರನ್ನ ವಿರೋಧಿಸುವಂತವರು ಕೂಡ Darshan ಪ್ರೀತಿಸೋಕೆ ಶುರು ಮಾಡ್ಕೊಂಡಿದ್ರು. ಅವರ ಒಂದಷ್ಟು ಸಿನಿಮಾಗಳು ಸೋತು ಹೋದಾಗ Darshan ಕರಿಯರ್ ಎಂಡ್ ಆಯ್ತು ಎನ್ನುವ ರೀತಿಯಲ್ಲಿ ಒಂದು ಚರ್ಚೆ ನಡೀತಾ ಇತ್ತು. ಕಾಟೇರ ಸಿನಿಮಾ ಅವರಿಗೆ ಬೇರೆ ರೀತಿಯಾದಂಥ ತಿರುವನ್ನ ಕೊಟ್ಟಿತ್ತು. ಆದ್ರೆ ಇದೀಗ ಮತ್ತೊಮ್ಮೆ ಅವರ ಕರಿಯರ್ ಅನ್ನ ಸ್ಪಾಯಿಲ್ ಮಾಡ್ಕೊಳ್ಳುವಂತ ಕೆಲಸವನ್ನ ನಟ Darshan ಮಾಡಿದ್ದಾರೆ. ಇದನ್ನು ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡಬಹುದಿತ್ತು. ಯಾಕಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಕೆಟ್ಟದಾಗಿ ಮೆಸೇಜ್ 100 ಜನ ಮಾಡ್ತಿರ್ತಾರೆ, ಕೆಟ್ಟದಾಗಿ ಫೋಟೋಸ್ಗಳನ್ನು 100 ಜನ ಕಳಿಸ್ತಿರ್ತಾರೆ. ಏನಾಗಿತ್ತು ಅಂದ್ರೆ pavitra gowda ಹಾಗೆ ನಟ Darshan ಪತ್ನಿ ವಿಜಯಲಕ್ಷ್ಮಿ ನಡುವೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ತಿಕ್ಕಾಟ ನಡೀತಾ ಇತ್ತು. ಒಂದಷ್ಟು ಮಂದಿ ನಟ Darshan ಪತ್ನಿ ವಿಜಯಲಕ್ಷ್ಮಿ ಪರವಾಗಿ ನಿಂತ್ಕೊಂಡು ಪವಿತ್ರ ಗೌಡರಿಗೆ ನಿಂದಿಸುವಂತ ಕೆಲಸ, ಅವ್ರನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಅದೇ ಸಾಲಿಗೆ ಸೇರಿದಂತವನು ಈ ಚಿತ್ರದುರ್ಗದ ರೇಣುಕಾ ಸ್ವಾಮಿ. ಸ್ವಲ್ಪ ಹಾರ್ಶ್ ಆದಂತ ಪದವನ್ನ ಬಳಸಿದಂತೆ, ಸ್ವಲ್ಪ ಕೆಟ್ಟದಾಗಿರುವಂತ ಪದವನ್ನು ಕೂಡ ಬಳಸಿದಂತೆ. ಕೇವಲ ಅದೊಂದು ಪದವನ್ನ ಬಳಸಿದ ಎನ್ನುವ ಕಾರಣಕ್ಕಾಗಿ ಎಲ್ಲಿಂದನೋ ಎಳ್ಕೊಂಡು ಬಂದು ಶೆಡ್ನಲ್ಲಿ ಹಾಕೊಂಡು ಹಲ್ಲೆ ಮಾಡೋದು ಅಂದ್ರೆ ಇದು ಪುಡಿ ರೌಡಿಗಳ ಕೆಲಸ. ಓರ್ವ ನಟ ಅಂತೂ ಇಂಥ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬಾರ್ದು. ಅದರಲ್ಲೂ ಕೂಡ ನಟ Darshan ಗೆ ಈಗಿನ್ನೂ 30-35ರ ವಯಸ್ಸಿನ ಆಸುಪಾಸಲ್ಲ, 50ರ ಸಮೀಪಕ್ಕೆ ಬಂದು ನಿಂತಿದ್ದಾರೆ. ಈಗ ತಕ್ಕ ಮಟ್ಟಿಗಿನ ಮೆಚುರಿಟಿ ಇರಬೇಕಾಗತ್ತೆ, ತಕ್ಕ ಮಟ್ಟಿಗಿನ ಯೋಚನೆ ಇರಬೇಕಾಗತ್ತೆ, ಎಲ್ಲವೂ ಕೂಡ ಇರಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ನಟ Darshan ಈ ಕೆಲಸವನ್ನ ಮಾಡಿದ್ ಯಾವುದೇ ಕಾರಣಕ್ಕೂ ಸರಿ ಅಲ್ವೇ ಅಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಸದ್ಯ ಆರೋಪ ಇದೆ, ನೋಡೋಣ ಆರೋಪ ಯಾವ್ಯಾವ ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ. ಇಷ್ಟು ದೊಡ್ಡ ನಟನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರಂದ್ರೆ ಸುಖ ಸುಮ್ಮನೆ ಅರೆಸ್ಟ್ ಮಾಡೋದಿಲ್ಲ, ಒಂದಷ್ಟು ಸಾಕ್ಷಿ ಪುರಾವೆಗಳನ್ನ ಇಟ್ಕೊಂಡು ಅರೆಸ್ಟ್ ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಕಂಪ್ಲೀಟ್ ಮಾಹಿತಿನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಯಾಕೆ ಈ ವಿಚಾರವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂದ್ರೆ, ಓರ್ವ ದೊಡ್ಡ ವ್ಯಕ್ತಿ ಇಂಥ ಸಣ್ಣ ಕೆಲಸವನ್ನ ಮಾಡಿದಾಗ ನಾವೆಲ್ಲರೂ ಕೂಡ ಆ ಸುದ್ದಿಯನ್ನ ತಿಳ್ಕೊಳ್ಳಬೇಕಾಗುತ್ತೆ. ಧನ್ಯವಾದ ಬಂಧುಗಳೇ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Thank you.